ಕರ್ನಾಟಕದಲ್ಲಿ ಅವ್ರು ಮಾಡಿರುವಂಥದ್ದು ಸಮಸ್ಯೆ ಆಗಿದೆ ಅನ್ನುವಂಥದ್ದೇ.
ಎಸ್, ಈಗ ಒಂದು ಅಪ್ಡೇಟ್ ಬರ್ತಾ ಇದೆ. ಬಿಹಾರದಲ್ಲಿ ಶುರುವಾಯಿತು ಅಂಚೆ ಮತ ಎಣಿಕಾ ಕಾರ್ಯ. ಮೂವತ್ತೆಂಟು ಜಿಲ್ಲೆಗಳ ನಲವತ್ತಾರು ಕೇಂದ್ರಗಳಲ್ಲಿ Suvarna News ನಲ್ಲಿ ಅತಿ ವೇಗದ ಅಪ್ಡೇಟ್ಸ್, ನಿಖರ ವಿಶ್ಲೇಷಣೆ. ಬಿಹಾರದಲ್ಲಿ ಶುರುವಾಯಿತು ಅಂಚೆ ಮತಗಳ ಎಣಿಕೆ ಪ್ರಕ್ರಿಯೆ.
ಲೋಕಲ್ ಬಾಡಿ ಎಲೆಕ್ಷನ್
ನಮ್ಮ ಟಿವಿ ಸ್ಕ್ರೀನ್ ಅನ್ನ ನೋಡ್ತಾ ಇದ್ದೀರಿ ನೀವು. ಮೇಲ್ಭಾಗದಲ್ಲಿ ಮೈತ್ರಿಕೂಟಗಳ ನಂಬರ್ಸ್ ಕಾಣಿಸುತ್ತೆ ನಿಮಗೆ. ಕೆಳಭಾಗದಲ್ಲಿ ಯಾವ ಯಾವ ಪಾರ್ಟಿ ಎಷ್ಟೆಷ್ಟು ಸೀಟನ್ನ ಗೆಲ್ಲಿ ಅಥವಾ ಯಾವ ಯಾವ ಪಾರ್ಟಿ ಎಷ್ಟೆಷ್ಟು ಕ್ಷೇತ್ರದಲ್ಲಿ ಮುನ್ನಡೆಯಲ್ಲಿದೆ ಅನ್ನೋದು ಕಾಣಿಸುತ್ತೆ. ಸೈಡಲ್ಲಿ ನೀವು ಏನ್ ನೋಡ್ತಾ ಇದ್ದೀರಿ ಅದು ವಿ ಐ ಪಿ ಕ್ಯಾಂಡಿಡೇಟ್ಸ್ ಮತ್ತು ಇಡೀ ಬಿಹಾರದಲ್ಲಿ ಬಹುಚರ್ಚಿತ ವಿಧಾನಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳ ಪೈಕಿ ಯಾರು ಮುನ್ನಡೆಯಲ್ಲಿದ್ದಾರೆ, ಯಾರು ಹಿನ್ನಡೆ ಅನುಭವಿಸ್ತಾ ಇದ್ದಾರೆ ಅನ್ನುವಂಥ ಡೀಟೇಲ್. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಅಪ್ಡೇಟ್ ಕೂಡ ಮಿಸ್ ಆಗಲ್ಲ Asianet Suvarna News ಅಲ್ಲಿ. ಒಂದು ಅಪ್ಡೇಟ್ ಕೂಡ ಮಿಸ್ ಆಗಲ್ಲ. ಸ್ಪಷ್ಟವಾದಂತ ಮಾಹಿತಿ, ನಿಖರ ವಿಶ್ಲೇಷಣೆ, ಅತ್ಯಂತ ವೇಗವಾಗಿ ರಿಸಲ್ಟ್ ಅನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ನಾವು ಮಾಡ್ತಾ ಹೋಗ್ತೀವಿ. ಕೆಲವೇ ಕ್ಷಣದಲ್ಲಿ ಹಿನ್ನಡೆ ಮುನ್ನಡೆಯ ಮೇಲಾಟ ಆರಂಭ ಆಗತ್ತೆ. ಕಂಪ್ಲೀಟ್ ಡೀಟೇಲ್ ಅನ್ನ, ಆ ಹಾವು ಏಣಿ ಆಟದ ಸಂಪೂರ್ಣ ಮಾಹಿತಿಯನ್ನ ನಿಮ್ಮ ಮುಂದೆ ನಾವು ಕ್ಷಣ ಕ್ಷಣಕ್ಕೆ ನೀಡ್ತಾ ಹೋಗ್ತೀವಿ. ಬಿಹಾರದಲ್ಲಿ ಏನಾಗ್ತಾ ಇದೆ, ಬಿಹಾರದ ಗದ್ದುಗೆ ಏರೋರು ಯಾರು, ಯಾರ ಪರವಾಗಿದೆ ಅಲ್ಲಿನ ಇವತ್ತಿನ ರಿಸಲ್ಟ್ ಡೇಯ ಆರಂಭದಿಂದ ಕೊನೆಯವರೆಗೂ ಕೂಡ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ನಾವು. ಎಸ್ ಸರ್, ಕೇಶವ ಪ್ರಸಾದ್ ಅವರು ಮಾತನಾಡ್ತಾ ಇದ್ರು, ನಾನು ಅಪೂರ್ಣ ಆಯ್ತು, ಮಾತಾಡಿ.
ನೋಡಿ, ಚುನಾವಣೆಗೆ ಅಂತ ಅಂದಾಗ ಸಿದ್ಧತೆಗಳು ಭರದಿಂದಾನೇ ಸಾಗಿತ್ತು. ಆದರೆ ಮಹಿಳಾ ಆಧಾರಿತವಾಗಿ ಒಂದು ಬಾರಿ ಹಣ ಕೊಡುವಂಥದ್ರಿಂದ ಅವ್ರಿಗೆ ತುಂಬ ಲಾಭ ಆಗುತ್ತೆ ಅನ್ನುವಂಥದ್ದು ಇಡೀ ಬಿಹಾರದ ಒಂದು ಅಭಿಪ್ರಾಯ ಆಗಿತ್ತು. ಹಾಗಾಗಿ ಒಂದು ಕೋಟಿ ನಲವತ್ತು ಲಕ್ಷ ಮಹಿಳೆಯರಿಗೆ ಒಂದು ಬಾರಿಗೆ ಹತ್ತು ಸಾವಿರ ರೂಪಾಯಿಯನ್ನ
ಅಲ್ಲ, ಇದು ಭಯದ ಕಾರಣಕ್ಕಾಗಿ ಕೊಟ್ಟಿದ್ದು ಅಂತ ಶ್ರೀನಿವಾಸ್ ಅವರು ಹೇಳಿದ್ದು, ಸೋಲಿನ ಭಯ ಇದು.
ಖಂಡಿತ ಅಲ್ಲ, ಖಂಡಿ ಖಂಡಿತ ಭಯದ ವಾತಾವರಣದಿಂದ ನಾವೇನು ಕೊಡಲಿಲ್ಲ. ಅದು ಒಂದೇನು ಅಂತ ಅಂದ್ರೆ ಮಹಿಳೆಯರನ್ನ ಸಬಲೀಕರಣಗೊಳಿಸುವಂತಹ ನಿಟ್ಟಿನಲ್ಲಿ ಮಾಡಿದಂಥ ಒಂದು ದಿಟ್ಟವಾದಂತಹ ಹೆಜ್ಜೆ.
ಎಸ್ ಶ್ರೀನಿವಾಸ್ ಅವರೇ,
ಐದು ವರ್ಷ ಮುಂಚೆ ಐದು ವರ್ಷ ಮುಂಚೆ ಇವ್ರಿಗೆ ಸಬಲೀಕರಣದ ಬಗ್ಗೆ ಯೋಚನೆ ಆಗ್ಲಿಲ್ಲ. ಅಚಾನಾಗಿ ಚುನಾವಣೆ ಹತ್ತು ದಿನಗಳ ಮುಂಚೆ, ಯಾಕೆಂದ್ರೆ ಈ ಗ್ಯಾರಂಟಿಯನ್ನ ಪ್ರತಿ ದಿನ ವಿರೋಧ ಮಾಡ್ಕೊ ಬಂದವರು ಇಲ್ಲಿ ಕೊಡ್ತಾರೆ ಅಂದ್ರೆ ಇದು ಭಯ ಇಲ್ಲದೆ ಮತ್ತೇನಿದೆ? ಅವ್ರು ಈಗ್ಲೂ ಸಹ ಬಿಜೆಪಿ ಅವರು ಜೆ ಡಿ you
ಶ್ರೀನಿವಾಸ್ ಅವ್ರು ನಿಮ್ಮಿಂದ ಕಲ್ತು ಬಿಟ್ಟಿದ್ದಾರೆ. ಮೊದಲು ಆಮ್ ಆದ್ಮಿ ಪಕ್ಷದಿಂದ ನೀವು ಕಲ್ತ್ರಿ, ನಿಮ್ಮಿಂದ ಅವ್ರು ಕಲಿತ್ರು, ಅವ್ರು ಅದನ್ನು ಇನ್ನೂ ಚೆನ್ನಾಗಿ ಮಾಡ್ಲಿಕ್ಕೆ ಕಲ್ತು ಬಿಟ್ಟಿದ್ದಾರೆ.
ಇಲ್ಲ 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 ತಮಿಳ್ನಾಡಲ್ಲೂ ತಮ್ಗೆ ಗೊತ್ತಿದೆ ಅಲ್ಲೇ.
ಚುನಾವಣೆ ನಂತರ ಕೊಡ್ತೀನಿ ಅಂತ ನೀವು ಕರ್ನಾಟಕದಲ್ಲಿ ಹೇಳಿದ್ರಿ. ನಿಮಗೂ ಯಾವಾಗ ಯಾವಾಗ ಗೃಹಲಕ್ಷ್ಮಿ ನೆನಪಾಗತ್ತಂದ್ರೆ ಚುನಾವಣೆ ಹಿಂದಿನ ದಿನ ನೆನಪಾಗತ್ತೆ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ
ಅವ್ರೇನು ಮಾಡಿದ್ರು ಅಂದ್ರೆ ಚುನಾವಣೆ ಮುಂಚೆನೇ ಹತ್ತು ಸಾವಿರ ಕೊಟ್ಬಿಡೋಣ ಅಂತ.
ಕರ್ನಾಟಕ ಕರ್ನಾಟಕದಲ್ಲಿ ಏನು ಮುಂಚೆನೆ ಏನು ಸಿದ್ದರಾಮಯ್ಯ ಸಾಹೇಬ್ರು ಡಿ ಕೆ ಸಾಹೇಬ್ರು ಇಬ್ರು ಸೈನ್ ಹಾಕಿದ್ರು ಚೆಕ್ಕಿಗೆ. ಸರ್ಕಾರ ಬಂದ್ಮೇಲೆ ಮೊದಲೇ ನಿರ್ಣಯವನ್ನ ಮಾಡ್ತೀವಿ ಅಂತ ಹೇಳಿ ಐದು ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ.
ಅಲ್ಲ, ವಿಪಕ್ಷ ನಾಯಕರಾಗ ಹಾಕುವಂತ ಚೆಕ್ಕಿಗೆ ಅರ್ಥ ಏನು ಶ್ರೀನಿವಾಸ್?
ಆದ್ರೆ
ಚೆಕ್ಕಲ್ಲ, ಅದು ತಪ್ಪು ಹೇಳಿದ್ರು, ಚಕ್ಕಿಗೆ ದಸ್ಕತ್ತಲ್ಲ,
ಅದ
ಆದ್ರೆ
ಅದು ಅದು ಚೆಕ್ಕಲ್ಲ, ಅದು ಅದು
ಗ್ಯಾರಂಟಿ. ಅದು ಗ್ಯಾರಂಟಿ,
ಆ ಆದ್ರೆ
ಗ್ಯಾರಂಟಿ ಸ್ಲಿಪ್ಪು ಅಂತ ಹೇಳಿ ಕೊಟ್ಟಿದ್ರಿ.
ಗ್ಯಾರಂಟಿಗೆ ದಸ್ಕತ್ ಹಾಕಿದ್ರು ಅವರು.
ಗ್ಯಾರಂಟಿ ಚೆಕ್ ಅಂತ ಹೇಳ್ತಾ
ಗ್ಯಾ
ಮತ್ತೆ ಇನ್ನೊಂದೇನು
ಇರೋದು.
ಅಲ್ಲ, ಚೆಕ್ಕಿಗೆ ದಸ್ಕತ್ ಹಾಕ್ತಾರ
ಗ್ಯಾರಂಟಿ ಪತ್ರಕ್ಕೆ ಸಿಗ್ನೇಚರ್ ಹಾಕಿದ್ರು ಅಂತ
ಅಂತಂದ್ರೆ ಅದು ಅದು
ಅಲ್ಲ ಅಲ್ಲ ಅವ್ರು ಮಾತಾಡ್ಲಿ,
ಹೇಳಿ.
ನೇರವಾಗಿ ಕಮಿಷನ್
ಚೆಕ್ಕಲ್ಲ,
ಅವ್ರು ಮಾತಾಡ
ಕೊಟ್ಟಿದ್ದು.
ಗ್ಯಾರಂಟಿ
ಅಲ್ಲ ಅವ್ರು ಮಾತಾಡ್ಲಿ, ಶ್ರೀನಿವಾಸ್ ಮುಗಿಸ್ಲಿ, ಶ್ರೀನಿವಾಸ್
ಅದು ಗ್ಯಾರಂಟಿ, ಗ್ಯಾರಂಟಿ ಅದು.
ಒಂದ್ ಒಂದ್
ಮಾತಾಡಿ.
ಎಸ್ ಶ್ರೀನಿವಾಸ್,
ನಿಮಿಷ. ಈಗ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದಲ್ಲಿ ಇವ್ರು ಕೊಟ್ಟಂತದ್ದು ಪೂರ್ತಿ ಮಾಡ್ತಾ ಇಲ್ಲ. ಮಧ್ಯಪ್ರದೇಶದಲ್ಲಿ ಏನ್ ಇವ್ರು ಕೊಟ್ಟಿದ್ರು ಪೂರ್ತಿ ಮಾಡಿಲ್ಲ. ಡೆಲ್ಲಿಲಿ ಇವತ್ತವರೆಗೂ ಶುರು ಮಾಡಿಲ್ಲ. ಇಲ್ಲಿ ಎಲ್ಲರಿಗಿಂತ ಬಹಳ ತಜ್ಞರು ಪ್ರಶಾಂತ್ ನಾಥೂರ್ ಇದ್ದಾರೆ. ಬಹಳಷ್ಟು ಚೆನ್ನಾಗಿ ಎಲ್ಲಾ ರಾಜ್ಯದ ಬಗ್ಗೆ ಅವ್ರಿಗೆ ಅರಿವಿದೆ. ಡೆಲ್ಲಿ ಡೆಲ್ಲಿಲಿ ಏನಿದೆ ವಾತಾವರಣ. ಆದ್ರೆ ಕಾಂಗ್ರೆಸ್ ಪಕ್ಷ ಯಾವ್ದನಾರ ಏನಾರ ಹೇಳಿದ್ರೆ ಅದನ್ನ ಮಾಡುವಂತ ಸರ್ಕಾರ ಯಾವ್ದಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಇವರು ಸೋಲಿನ ಭಯದಿಂದ ಕೊಟ್ಟಿದ್ದಾರೆ ಅನ್ನೋದನ್ನ ಇಡೀ ದೇಶದಾದ್ಯಂತ ಮಾತಾಡ್ತಾರೆ. ಇವ್ರು ಸಮರ್ಥನೆ ಮಾಡ್ಕೊಳಕ್ ಇವ್ರ ಕೈಲಾಗ್ತಾ ಇಲ್ಲ.
ಅಲ್ಲ, ನೀವು ಕೊಟ್ರೆ ಗೆಲುವಿಗಾಗಿ, ಅವ್ರು ಕೊಟ್ರೆ ಸೋಲಿನ ಭಯದಿಂದ ಅಂತನಾ?
ನಿತೀಶ್
ಕರ್ ಕರ್
ನೀವು ಕೊಟ್ರಿ ತಾನೆ, ಅದೇ ಬಿಹಾರದಲ್ಲಿ ನೀವು ಅನೌನ್ಸ್ ಮಾಡಿದ್ರಿ ತಾನೆ, ನೀವು ಅನೌನ್ಸ್ ಮಾಡಿದ್ರಿ ತಾನೆ.
ಕರ್ನಾಟಕದಲ್ಲಿ ಆರು ತಿಂಗಳಿಂದ ಹಣ ಹಾಕಿಲ್ಲ ಇನ್ನ ಗೃಹಲಕ್ಷ್ಮಿ ಹಣ.
ಈಗ ಈ
ಅಂದ್ರೆ ಮುಂಬರುವಂತ ದಿನಗಳಲ್ಲಿ ಸ್ಥಳೀಯ ಚುನಾವಣೆಗಳು ಬರುತ್ತೆ, ಆಗ ಒಟ್ಟಿಗೆ ಅವ್ರ ಅಕೌಂಟ್ಗೆ ಹಾಕೋಡ್ದು ಅನ್ನುವಂತಹ ಒಂದು ಸಿದ್ಧತೆಯಲ್ಲಿ ಇಲ್ಲಿ ಸರ್ಕಾರ ಕೂತಿದೆ. ಹಾಗೇನೆ ಬಿಹಾರದಲ್ಲಿ ಕೂಡ ಇಡೀ ವ್ಯವಸ್ಥೆಯನ್ನ ತಂದಂತ ಸರ್ಕಾರ ಏನಿದೆ, ಆ ಸರ್ಕಾರದಲ್ಲಿ ಎಲ್ಲ ಯೋಜನೆಗಳನ್ನು ಅವರು ಜಾರಿಗೊಳಿಸ್ತಾ ಒಂದೇ ಬಾರಿಗೆ ಹಣವನ್ನ ಹಾಕಿದ್ರು ಅಂತಂದ್ರೆ ಅವ್ರೇನಾದ್ರೂ ಒಂದು ಉದ್ದಿಮೆಯನ್ನ ಶುರು ಮಾಡ್ಲಿ,
ಈಗ ಮಾತಾಡ್ಬೇಕಾದ್ರೆ ತಾವೇ ಹೇಳೋದು ಕೆಲವು ಇತಿಮಿತಿಗಳಿರುತ್ತೆ, ಲೆಕ್ಕಾಚಾರ ಇರುತ್ತೆ, ಅದನ್ನ ನೋಡ್ಬಿಟ್ಟು ಬಿಹಾರ್ ಅಲ್ಲಿ ಹಾಕಿದ್ರಿ ಅಂತ ತಾವೇ ಹೇಳಿದ್ರಿ.
ಶಂಕರ್ ಶೆಟ್ಟರ್ ಏನೋ ಕೇಳಿ.
ಸ್ವಾವಲಂಬನೆ ಬರ್ಲಿ ಅಂತ.
ಅವರು ಪ್ರಶ್ನೆ ಕೇಳ್ತಾರೆ ಶ್ರೀನಿವಾಸ್ ಶ್ರೀ ಶ್ರೀನಿವಾಸ್ ಅವರೇ, ನಾನು ಶಂಕರ್ ಶೆಟ್ಟಿ ಅಂತ, ರಾಜೇಶ್ ವಿಶ್ಲೇಷಕ.
ಎಸ್ ಎಸ್
ಈಗ ಈ ಗ್ಯಾರಂಟಿ ಗ್ಯಾರಂಟಿ ಬಗ್ಗೆ ಇದ್ಬಿಟ್ಟು, ಈ ಗ್ಯಾರಂಟಿ ಮತ್ತು ಜಾತಿ ಎಂಬುದುಂಟಲ್ಲ, ಈಗೂ ನಡೀತದೆ, ಮುಂದಿನ ದಿನಗಳಲ್ಲಿ ಇದೇ ನಡೆಯುವುದು.
ನಮಸ್ಕಾರ.
ಚುನಾವಣೆ ನಡೆಯುವುದೇ ಜಾತಿ ಮತ್ತು ಗ್ಯಾರಂಟಿ ಮೇಲೆ. ನಿಮ್ಮಲ್ಲಿ ಮೈ ಮುಖ್ಯವಾದ ಪ್ರಶ್ನೆ ಏನಂದರೆ, ಕಾಂಗ್ರೆಸ್ನಲ್ಲಿ ಮತ್ತು ನಿಮ್ಮ ಮಹಾಗಠಬಂಧನದಲ್ಲಿ ನಾನು ಬಿಹಾರ ರಾಜಕೀಯವನ್ನು ಫಾಲೋ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಇಲೆಕ್ಷನ್ ವೋಟ್ ಚೋರಿ ಅಂತ ಕ್ಯಾಂಪನ್ನು ಭಾರಿ ಚೆನ್ನಾಗಿ ಮಾಡಿದರು. ಯಾರು ನಿಮ್ಮ ರಾಹುಲ್ ಗಾಂಧಿ ಅವರು, ತೇಜಸ್ವಿ ಅವರು ಇಬ್ಬರು ಸೇರಿ ಭಾರಿ ಚೆನ್ನಾಗಿ ವರ್ಕರ್ಸ್ ಮೊಬಿಲೈಸ್ ಆಯಿತು, ಭಾರಿ ಪಿಕಪ್ ಅಂತೂ ಒಳ್ಳೆ ಪಿಕಪ್. ಆದರೆ ಸೀಟ್ ಹಂಚಿಕೆ ಟೈಮಲ್ಲಿ ಬಹು ಬಹಳಷ್ಟು ಎಡವಿದ್ದೀರಿ ನೀವು. ಅವರು ನೂರ ನಲ್ವತ್ತ್ಮೂರು ಸೀಟನ್ನು ಎಷ್ಟು ಚೆನ್ನಾಗಿ ಹಂಚಿಬಿಟ್ರು ಅಂದರೆ ಯಾರ್ದು ಒಂದು ಅದೇ ಸಮಸ್ಯೆ ಇಲ್ಲ, ಎಲ್ಲರೂ ಒಪ್ಕೊಂಡ್ರು. ಒಳಗೊಳಗೆ ಏನಾದರೂ ಅಸಮಾಧಾನ ಇರ್ಬೋದು ಹಂಚಿಕೆ. ನಿಮ್ಮಲ್ಲಿ ಏನಂದರೆ ಇಲ್ಲಿ ಇಲೆಕ್ಷನ್ ಮ್ಯಾಚ್ ರಂಗ ಮ್ಯಾಚ್ ಶುರು ಆಗ್ತಾ ಉಂಟು, ಮ್ಯಾಚ್ಗೆ ಶುರು ಆಗ್ತಾ ಒಂದು ನಿಮಿಷ ಅಲ್ಲ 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 ನಾನು ಹೇಳ್ತೇನೆ,
ಅಂದ್ರೆ ನಿಮ್ದು ಪ್ರಾರಂಭವೇ ಎಡವಟ್ಟಿನ ಮುಖಾಂತರ ಆಯ್ತು ಅಂತ ಶಂಕರ್ ಶೆಟ್ಟರ್
ಈಗ
ಮ್ಯಾಚ್ ಮ್ಯಾಚ್ ಶುರು ಆಗ್ತಾ ಉಂಟು, ಮ್ಯಾಚ್ ಪ್ಲೇಯರ್ಸ್ ಯಾರಂತ ಡಿಕ್ಲೇರ್ ಮಾಡಿಲ್ಲ, ಆಟ ಮೈದಾನಕ್ಕೆ ಇಳಿಯೋರು ಯಾರಂತ ಡಿಕ್ಲೇರ್ ಆಗಿಲ್ಲ ನಿಮ್ಮಲ್ಲಿ.
ಹೇಳ್ತಾ ಇರೋದು.
ಕಡೆಗೂ ನಿಮ್ಮಲ್ಲಿ ಹನ್ನೆರಡು ಕ್ಷೇತ್ರಗಳಲ್ಲಿ ಎಂಥದ್ದು ಎಂಥ ಫ್ರೆಂಡ್ಲಿ ಫೈಟ್ ಅಂತ, ಆ್ಯಕ್ಚುಲಿ ಇದು ಫ್ರೆಂಡ್ಲಿ ಫೈಟ್ ಅಂತ ನೀವು ಹೇಳ್ಬೋದು, ನಮ್ಮ ದೃಷ್ಟಿಯಲ್ಲಿ ಇದು ಸುಸೈಡಲ್ ಫೈಟ್ ಆ್ಯಕ್ಚುಲಿ.
ಈಗ ಫ್ರೆಂಡ್ಲಿ ಫೈಟ್ ಫ್ರೆಂಡ್ಲಿ ಫೈಟ್
ಹನ್ನೆರಡು ಕ್ಷೇತ್ರಗಳಲ್ಲಿ ಈಗ ನಿನ್ನೆ ಯಾರು ಅನಾಲಿಸ್ ಹನ್ನೆರಡು
ಈಗ ಅಲ್ಲಿ
Yes yes
ಕ್ಷೇತ್ರಗಳಲ್ಲಿ ಯಾವ ಕ್ಷೇತ್ರದಲ್ಲಿಯೂ ನೀವು ವಿನ್ ಆಗುವ ಲಕ್ಷಣಗಳಿಲ್ಲ. ಇಷ್ಟೆಲ್ಲ ಪ್ರಿಪರೇಷನ್ ಚೆನ್ನಾಗಿ ಮಾಡಿ ಮತ್ತೆ ತೇಜಸ್ವಿ ಯಾದವನ್ನು ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅನ್ನು ಡಿಕ್ಲೇರ್ ಮಾಡಿ ಎಷ್ಟು ಸಮಯ ಆಯ್ತು ನಿಮಗೆ? ನಿಮ್ಮ ಹತ್ರ ಡಿಕ್ಲೇರ್ ಖರ್ಗೆ ಅವ್ರ ಹತ್ರ ಆಗಲಿಲ್ಲ,
yes yes Shankar ಶೆಟ್ಟರ್ ಮಾತಾಡ್ಲಿ.
ಶ್ರೀನಿವಾಸ್ ಶ್ರೀನಿವಾಸ್ ಅವ್ರು ಹೇಳೋದು ನಿಮ್ಮ ಆರಂಭನೇ ಆರಂಭನೇ ಎಡವಟ್ಟಿನ ಮುಖಾಂತರ ಆಯ್ತು ಅಂತ.
ರಾಹುಲ್ ಅವರು ಆಗಲಿಲ್ಲ, ಕಡೆಗೆ ಬಂದು ಡಿಕ್ಲೇರ್ ಮಾಡಿದ್ರು ಅಶೋಕ್ ಗೆಹ್ಲೋಟ್ ಅವರು ಬಂದು ಮಾಡಿದ್ರು ಸುಸೈಡಲ್ ಅದು ಚಿ ಚೀಟ್ ಹಂಚಿಕೆಯಲ್ಲಿ.
ಈಗ ಬಿಹಾರಲ್ಲಿ ಎಲ್ಲಾ ಪಕ್ಷದಲ್ಲಿ, not only Bihar, ಯಾವುದೇ ರಾಜ್ಯದಲ್ಲಾಗ್ಲಿ ತಾವು ಚುನಾವಣೆ ಸಂದರ್ಭದಲ್ಲಿ ಟಿಕೆಟ್ ವಿಚಾರ ಬಂದಾಗ ಕಾಸ್ಟ್ ಕಾಂಬಿನೇಷನ್ ಮತ್ತೊಂದು, ಯಾಕೆಂದ್ರೆ ಇಬ್ರು ಮೂರ್ ಜನ ಅಭ್ಯರ್ಥಿಗಳು ಇರ್ತಾರೆ. ಆದ್ರೆ ಕೆಲವು ಎಲ್ಲೋ ಒಂದ್ ರೀತಿ ನಾವು ಕಾಸ್ಟ್ ಕಾಂಬಿನೇಷನ್ ಮಾಡಿ ಟಿಕೆಟ್ ಕೊಡಿ ಎಲ್ಲ ವರ್ಗದವ್ರ ಸಮಾಜದವ್ರಿಗೆ ಅವಕಾಶ ಕೊಡುವಂತ ಸಂದರ್ಭದಲ್ಲಿ ಒಬ್ಬ ಪೊಟೆನ್ಷಿಯಲ್ಗೆ ಒಂದಿಬ್ರಿಗೆ ಅವಕಾಶ ತಪ್ಪೋಗುತ್ತೆ. ಅವರ ಒಂದು ಇದನ್ನ ಹೊರಗ ಹಾಕುವಂಥದ್ದು ಅದು ಸಹಜ ಇರ್ತದೆ. ಆದ್ರೆ ಅದಾದ್ಮೇಲೆ ಬಂದು ಜೊತೆಲಿ ಕೆಲಸ ಮಾಡ್ತಾ ಇರೋಂಥದ್ದು ಸಹ ನಿರ್ದೇಶನಗಳು ಸಾಕಷ್ಟು ಏನು ಟಿಕೆಟ್ ವಂಚಿತರಿದ್ರು ಅವರೆಲ್ಲರೂ ಒಗ್ಗಟ್ಟಾಗಿ ಈ ರೀತಿ ಇಂಡಿಯಾ ಗಠಬಂಧನನ್ನ ಗೆಲ್ಸ್ಬೇಕು ಅಂತೇಳಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಎಸ್, ನಾನು ಇದಕ್ಕೆ ಪ್ರಶಾಂತ್ ನಾಥ್ ಅವರನ್ನ ಇನ್ಕ್ಲೂಡ್ ಮಾಡ್ಕೋತೀನಿ. ಆರಂಭ ಎಡವಟ್ಟಿನ ಮುಖಾಂತರ ಆಯ್ತು, ಅದೇ ಸಮಸ್ಯೆಯನ್ನು ತರುತ್ತೆ ಮಹಾಗಠಬಂಧನಿಗೆ.
ಅಲ್ಲ ನೋಡಿ, ಮಹಾಗಠಬಂಧನಲ್ಲಿ ಫಸ್ಟ್ ಫೇಸ್ ಏನಿತ್ತು, ಫಸ್ಟ್ ಫೇಸ್ ಮಹಾಗಠಬಂಧನ ಒಂದು ಕೆಮಿಸ್ಟ್ರಿ ಇರಲಿಲ್ಲ ಅಂತಕ್ಕಂಥದ್ದು ಬಹುತೇಕರು ಹೇಳಿರ್ತಕ್ಕಂಥ ಅಂಶ. ಬಟ್ ಎರಡನೇ ಫೇಸ್ನಲ್ಲಿ
ಪ್ರಶಾಂತ್ ನಾಥ್ ಅವರೇ, ಒಂದು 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 ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ಇದೇ ವಿಚಾರಕ್ಕೆ ಸಂಬಂಧಿಸಿ.
ಇದು Asianet news network ಪ್ರಸ್ತುತಿ.